ಬುರುಡೆ ಪ್ರಕರಣ ಧರ್ಮಸ್ಥಳದಲ್ಲಿ ಮತ್ತೊಮ್ಮೆ ಸುದ್ದಿ ಆಗ್ತಾ ಇದೆ. ಅದು ಯಾವುದೋ ಗಂಡಿಗೆ ಸಂಬಂಧಪಟ್ಟಂತಹ ಅಸ್ಥಿ ಪಂಜರಗಳು ಸಿಕ್ಕಿವೆ. ವಿಠಲ್ಗೌಡಗೆ ಮೀಸಲು ಅರಣ್ಯ ಪ್ರದೇಶವಾದಂತಹ ಬಂಗ್ಲೆಗುಡ್ಡದಲ್ಲಿ ಸಿಕ್ಕ ಶವಗಳು ಹೇಗ್ ಸಿಕ್ತು? ಅಲ್ಲಿ ಕಾಡಂದಿ ಇದೆ, ಮುಳ್ಳಂದಿ ಇದೆ, ಉಡ ಇದೆ, ತಿಂತಾ ಇದೆ ಹೆಣಗಳನ್ನ ಅಂತ. ಈಗ ಹೋಗ್ತಿದ್ದಂಗೆ ಖಾಲಿ ಕೈಯಲ್ಲಿ ಹೋಗ್ತಾರಂತೆ SIT ಅಧಿಕಾರಿಗಳು, ಪೊಲೀಸರು ಸಿಕ್ಬಿಡ್ತಾರೆ. ಇಲ್ಲೇ ಇಂಥ ಜಾಗದಲ್ಲೇ ಊತಾಕಿದ್ದಾರೆ ನಿನಗೇನು ಗೊತ್ತು? ಅಂದ್ರೆ ಹೆಣ ಏನಾದ್ರೂ ಸ್ವಿಮ್ಮಿಂಗ್ ಮಾಡೋದು, ಮಣ್ಣೊಳಗೆ ಸ್ವಿಮ್ಮಿಂಗ್ ಮಾಡೋದು ಪ್ರಾಕ್ಟೀಸ್ ಮಾಡಿ ಮೇಲ್ ಬರೋದೇನಾದ್ರೂ ಇದೆಯಾ? ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ರು? ಬುರುಡೆ ಪ್ರಕರಣ ಧರ್ಮಸ್ಥಳದಲ್ಲಿ ಮತ್ತೊಮ್ಮೆ ಸುದ್ದಿ ಆಗ್ತಾ ಇದೆ. ಬಂಗ್ಲೆಗುಡ್ಡದಲ್ಲಿ 5-6 ಶವಗಳು ಸಿಕ್ತು ಅಂತ ವಿಠಲ್ಗೌಡ ವಿಡಿಯೋ ಮಾಡಾಕ್ತಾನೆ. ಅದಾದ ನಂತರ SIT ಅವರಿಗೆ ನಿನ್ನೆ ಒಂದು 5 ಶವಗಳು ಸಿಕ್ಕಿವೆ ಅಂತ ಖಚಿತವಾದಂತಹ ಮಾಹಿತಿ ಮಾಧ್ಯಮಗಳಲ್ಲಿ ಪ್ರಕಟವಾಗ್ತಾ ಇದೆ. ಹೌದಾ ಅಂತ ನಾನು ಸ್ವಲ್ಪ ಚೆಕ್ ಮಾಡಿ ನೋಡಿದಾಗ ಒಂದಷ್ಟು ಮಾಹಿತಿಗಳು ಬಂದವು. ಅದು ಯಾವುದೋ ಗಂಡಿಗೆ ಸಂಬಂಧಪಟ್ಟಂತಹ ಅಸ್ಥಿ ಪಂಜರಗಳು ಸಿಕ್ಕಿವೆ ಅಂತ FSL ತಜ್ಞರು ಮತ್ತು ಪೋಸ್ಟ್ ಮಾರ್ಟಮ್ ತಜ್ಞರು ಕೊಟ್ಟಿರುವಂತಹ ಈಗಿನ ಪ್ರಸ್ತುತ ಮಾಹಿತಿ. ಎರಡು ವಿಚಾರ ನನಗೆ ಇವತ್ತು ಬಹಳಷ್ಟು ಪ್ರಶ್ನೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ವಿಠಲ್ ಗೌಡನನ್ನೇ. ನೋಡಿ, ಅವನು ಏಕಾಏಕಿ ಬರ್ತಾನೆ, ವಿಡಿಯೋ ಮುಂದೆ ಬಂದ್ಬಿಟ್ಟು 5 ಅಲ್ಲ 8 ಸಿಕ್ತು ಅಂತ ಏನೋ ವಿಡಿಯೋ ಮಾಡಾಕ್ತಾನೆ. ಆಯ್ತಪ್ಪ, SIT ತನಿಖೆಯಲ್ಲಿ ನಿನಗೆ ಸಿಕ್ತೋ ಸಿಕ್ಕಿಲ್ವೋ ಅದೆಲ್ಲ SIT ಕೊಡಬೇಕಾಗಿರುವಂತಹ ಉತ್ತರ, ಅದನ್ನ ವಿಠಲ್ ಗೌಡ ಕೊಡಬೇಕಾಗಿರ್ಲಿಲ್ಲ. ವಿಠಲ್ ಗೌಡಗೆ ಮೀಸಲು ಅರಣ್ಯ ಪ್ರದೇಶವಾದಂತಹ ಬಂಗ್ಲೆಗುಡ್ಡದಲ್ಲಿ ಸಿಕ್ಕ ಶವಗಳು ಹೇಗೆ ಸಿಕ್ತು ನೋಡಿ. 11A ಅಂತ ಒಂದು ಮಾರ್ಕ್ ಮಾಡಿದ್ರು, ಅದು ಬಂಗ್ಲೆಗುಡ್ಡದಲ್ಲೇ ಆಗಿತ್ತು. SIT ಅಧಿಕಾರಿಗಳು ಭೀಮನನ್ನ ಕರ್ಕೊಂಡು, ಭೀಮಾ ಅಂದ್ರೆ ಚೆನ್ನೈನನ್ನ ಕರ್ಕೊಂಡು ಯಾವಾಗ ಅಲ್ಲಿ ಹೋಗಿ ಹಳ್ಳವನ್ನು ತೆಗೆದ್ರು ಅಲ್ಲಿ ಒಂದಷ್ಟು ಇನ್ಫಾರ್ಮೇಶನ್ಗಳು ಸಿಕ್ತು, ಔಟ್ಪುಟ್ಗಳು ಸಿಕ್ತು. ಏನು ಅಂತಂದ್ರೆ ಅಷ್ಟು ಹಳ್ಳ ತೋಡಿದ್ರು ಸಿಕ್ಕಿರ್ಲಿಲ್ಲ. ಆ 11A ಬಂಗ್ಲೆಗುಡ್ಡ ಪಕ್ಕದಲ್ಲೇ ಇತ್ತು, ಅಲ್ಲೇನೂ ಸಿಕ್ಕಿರ್ಲಿಲ್ಲ. ಈಗ ವಿಠಲ್ ಗೌಡ ವಿಡಿಯೋ ಮಾಡಾಕದ ನಂತರ ಹೇಗೆ ಸಡನ್ ಆಗಿ ಅಷ್ಟೊಂದು ಅಸ್ಥಿಪಂಜರಗಳು ಸಿಕ್ತು? ಒಂದು ವಿಚಾರ ಯೋಚಿಸಿ, ಇದೇ ಭೀಮಾ ಅಲ್ಲಿ ಕರ್ಕೊಂಡೋಗಿ ಹಳ್ಳ ತೋಡಿಸ್ಬೇಕಾದ್ರೆ ಆರೇ ಹೋಗಿತ್ತು, ಪಿಕಾಸಿ ಹೋಗಿತ್ತು, JCB ಹೋಗಿತ್ತು, ಅಗದು ಬಗದು ಭೂಮಿನೆಲ್ಲ ಎಷ್ಟೇ ತೋಡಿದ್ರು ಸಿಕ್ಕಿರ್ಲಿಲ್ಲ. ಈಗ ಹೋಗ್ತಿದ್ದಂಗೆ ಖಾಲಿ ಕೈಯಲ್ಲಿ ಹೋಗ್ತಾರಂತೆ SIT ಅಧಿಕಾರಿಗಳು, ಪೊಲೀಸರು, ಸಿಕ್ಬಿಡುತ್ತಂತೆ. ಅಲ್ಲೇ ಮೇಲ್ಗಡೆ ತೇಲ್ತಾರೆ. ಅಂದ್ರೆ ಹೆಣ ಏನಾದರೂ ಸ್ವಿಮ್ಮಿಂಗ್ ಮಾಡೋದು, ಮಣ್ಣೊಳಗೆ ಸ್ವಿಮ್ಮಿಂಗ್ ಮಾಡೋದು ಪ್ರಾಕ್ಟೀಸ್ ಮಾಡಿ ಮೇಲ್ ಬರೋದೇನಾದ್ರೂ ಇದೆಯಾ? ಆ ಥರ ಇದ್ರೆ ಹೇಳ್ರಪ್ಪ. ಮಟ್ಟಣಂದ ಕತೆ ಇದಕ್ಕೆ ಸಿಂಕ್ ಆಗುತ್ತೆ ನೋಡಿ. ಈಗ ಹೇಳ್ತೀನಿ ಈ ಕತೆ ನಿಮಗೆ ಮೋಸ್ಟ್ಲಿ ಹೊಸದು ಅಂತ ಅನಿಸ್ಬೋದೇನೋ. ಮಟ್ಟಣ್ಣ ಒಂದು ಕತೆ ಹೇಳ್ತಾ ಇದೆ ಯಾವಾಗಲೂ, ಅಲ್ಲಿ ಕಾಡಂದಿ ಇದೆ, ಮುಳ್ಳಂದಿ ಇದೆ, ಉಡ ಇದೆ, ತಿಂತಾ ಇದೆ ಹೆಣಗಳನ್ನ ಅಂತ. ಅಂದ್ರೆ 5-6 ಅಡಿ ಆಳ ತೆಗೆದು ತಿಂದಂತ ಉಡ ಈಗ ಮೇಲೆ ಸಿಕ್ತಲ್ಲಪ್ಪ ಅಸ್ಥಿ ಪಂಜರ ನಿನ್ನೆ ಬಂಗ್ಲೆಗುಡ್ಡದಲ್ಲಿ, ಅದ್ಯಾಕೆ ತಿನ್ಲಿಲ್ಲ? ಮೋಸ್ಟ್ಲಿ ಅಲರ್ಜಿ ಇರಬೇಕು. ಗಂಡಸ್ರದ್ದು ಮೂಳೆ ಅಂತಂದ್ರೆ ಆ ಉಡಾಗ ಅಲರ್ಜಿ ಇರಬೇಕು, ಅದಕ್ಕೆ ಅದು ಬಿಟ್ಬಿಟ್ಟಿರ್ಬೇಕು ಅಂತ ಅನ್ನಿಸ್ತಾ ಇದೆ. ಈ ಮಟ್ಟಣ್ಣ ಹೇಳಿದ್ಕು ಇದು ಇನ್ನ ಒಂದು ವಿಚಾರ, ವಿಠಲ್ ಗೌಡಂಗೆ ನನ್ನ ನೇರವಾದಂತಹ ಪ್ರಶ್ನೆ. ವಿಠಲ್ ಗೌಡ, ಮೀಸಲು ಅರಣ್ಯ ಪ್ರದೇಶ ಬಂಗ್ಲೆಗುಡ್ಡ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಜಾಗ ಏನಲ್ಲ. ಅದನ್ನ ಯಾರೋ ಕೆಲವೊಂದಷ್ಟು ಜನ ಸ್ಮಶಾನ ಅದು ಇದು ಅಂತ ಅಂತಿದ್ರು, ಸ್ಮಶಾನ ಅಲ್ಲ, ಅದು ಮೀಸಲು ಅರಣ್ಯ ಪ್ರದೇಶ. ಅಲ್ಲಿ ಈಗ ಶವ ಸಿಕ್ತು, ನಾನು ತೋರಿಸ್ದೆ ಅಂತ ಹೇಳ್ಕೊತಾ ಇದೀಯ, ನಿನಗೆ ಹೇಗೆ ಸಿಕ್ತು? ಆ ಮೀಸಲು ಅರಣ್ಯ ಪ್ರದೇಶದೊಳಗೆ ಇಲ್ಲೇ ಇಂಥ ಜಾಗದಲ್ಲೇ ಊತಾಕಿದ್ದಾರೆ ಅಂತ ನಿನಗೇನ್ ಗೊತ್ತು? ಹೆಣ ಉಳೋ ಕೆಲಸ ಮಾಡ್ತಾ ಇದ್ದಿ ಚೆನ್ನಯ್ಯ, ಚಿನ್ನಯ್ಯ ತೋರಿಸ್ಬೇಕಿತ್ತು ಈ ಜಾಗನ. ಚಿನ್ನಯ್ಯನಿಗೆ ಸಿಗದ ಹೆಣಗಳ ಗುರುತು ವಿಠಲ್ ಗೌಡನಿಗೆ ಹೇಗೆ ಸಿಕ್ತು? ಇದು ಮೊದಲನೇ ಪ್ರಶ್ನೆ. ಎರಡನೇದು, ಸೌಜನ್ಯ ಪ್ರಕರಣದಲ್ಲಿ ನಿನ್ನ ಮೇಲೆ ನೀನೇ ಅತ್ಯಾಚಾರ ಮಾಡಿದ್ಯಾ ಅನ್ನುವಂತಹ ಪ್ರಶ್ನೆಯನ್ನ ಸ್ನೇಹಮಯಿ ಕೃಷ್ಣ ಅವರು ಈಗ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ವೆರಿ ಗುಡ್. ಅವ್ರವ್ರ ಸ್ವಾತಂತ್ರ್ಯ, ಅವ್ರವ್ರ ಕಂಪ್ಲೇಂಟ್, ಅವ್ರವ್ರಿಗೆ ಬಂದಿದ್ದ ಅನುಮಾನ ಈ ಸಂವಿಧಾನದಲ್ಲಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿಕ್ಕೆ ಅರ್ಹತೆ ಇದೆ ಮತ್ತು ಯೋಗ್ಯತೆ ಇದೆ, ಮಾಡ್ಕೋತಾ ಇದ್ದಾರೆ. ನಾನು ಕೇಳ್ತಾ ಇದ್ದೀನಿ, ಸೌಜನ್ಯ ಪ್ರಕರಣದಲ್ಲಿ ನಿನ್ನ ಮೇಲೆ ಅನುಮಾನ ಬರಲಿಕ್ಕೆ ನನಗೂ ಒಂದಷ್ಟು ಸ್ಟ್ರಾಂಗ್ ಪಾಯಿಂಟ್ಸ್ ಇದೆ. ಆಸ್ ಪರ್ ಚಾರ್ಜ್ ಶೀಟ್, ಕೊನೆಯದಾಗಿ ಸೌಜನ್ಯಳನ್ನ ನೋಡಿದ್ದು ಯಾರು ಅಂತ ಕೇಳಿದ್ರೆ ಅದು ವಿಠಲ್ ಗೌಡ. ಕೊನೆಯದಾಗಿ ನೋಡ್ಬೇಕಾದ್ರೆ ನೀವು ಹೇಳೋ ಪ್ರಕಾರ ಅಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು, ಪಾಪ ಸೌಜನ್ಯ ಕೊಡೆ ಹಿಡ್ಕೊಂಡು ಹೋಗ್ತಾ ಇದ್ಲು ಅಂತ. ಸೌಜನ್ಯ ಕೊಡೆ ಹಿಡ್ಕೊಂಡು ಹೋಗ್ತಾ ಇರುವಂತಹ ಹೆಣ್ಮಗಳು, ನೋಡಪ್ಪ, ನನ್ನ ಮನೆ ಹೆಣ್ಮಗಳು, ನಾನು ಗಾಡೀಲಿ ಹೋಗ್ಬೇಕಾದ್ರೆ ಅಥವಾ ಕಾರಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಮಳೆಯಲ್ಲಿ ಅವಳು ಕೊಡೆ ಹಿಡ್ಕೊಂಡು ಬರ್ತಾ ಇದ್ದಾಳೆ ಅಂತಂದ್ರೆ ನಾನು ಫಸ್ಟ್ ಯೋಚನೆ ಮಾಡೋದೇನು ಅಂತಂದ್ರೆ, ಏ ರಮ್ಮ, ನಿಮಿಷ ರಮ್ಮ ಬಾಮ್ಮ, ನಾನು ಮನೆ ಹತ್ರ ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಕರ್ಕ ಬರ್ಬೇಕು. ಆದ್ರೆ ನೀನ್ ಹೇಳೋ ಪ್ರಕಾರ ಏನು, ನೋಡಿದ್ನಂತೆ, ವಿಶ್ ಮಾಡಿದ್ನಂತೆ, ಹಾಯ್ ಸೌಜನ್ಯ ಅನ್ನಂತೆ, ಹೊಟ್ಟೋದ್ನಂತೆ. ಯಾವುದು ಏನು ಈ ಸ್ಟೇಟ್ಮೆಂಟ್ ಕೊಡ್ತಾ ಇರೋದು? ಏನು ಸ್ಟೇಟ್ಮೆಂಟ್ ಅದು? ಇನ್ನೊಂದು ವಿಚಾರ, ಸೌಜನ್ಯಲ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನು ನೀವೆಲ್ಲ ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಫುಡ್ ಪಾರ್ಟಿಕಲ್ಸ್ ಇತ್ತು ಅನ್ನುವಂಥ ಮಾಹಿತಿ ಇದೆ. ಅಂದ್ರೆ ಅವಳ ಹೊಟ್ಟೆಯಲ್ಲಿ ಫುಡ್ ಪಾರ್ಟಿಕಲ್ಸ್ ಇತ್ತು. ನೀವೆಲ್ಲ ಹೇಳೋ ಪ್ರಕಾರ ಹೊಸ ಅಕ್ಕಿ ಊಟ ತಿಂದ್ಲು ಸೌಜನ್ಯ, ಹೊಸ ಅಕ್ಕಿ ಊಟ ತಿನ್ನಕ್ಕೋಸ್ಕರ ಉಪವಾಸದಲ್ಲಿದ್ಲು ಸೌಜನ್ಯ ಅನ್ನುವಂಥ ಮಾಹಿತಿ. ಆಮೇಲೆ ನೀವು ಅದಕ್ಕೆಲ್ಲ ಒಂದಷ್ಟು ಮೊಂಡವಾದ ಮಾಡ್ತೀರಾ, ರೇಪ್ ಮಾಡಕ್ ಹೊತ್ಕೋ ಹೋದವನು ರೆಸಾರ್ಟ್ನಲ್ಲಿ ಚೆನ್ನಾಗಿ ತಿನ್ಸಿದಾನೆ ಅಂತ. ಕಾಮನ್ ಸೆನ್ಸ್ ಪ್ರಶ್ನೆ ನಾನು ಕೇಳ್ತೀನಿ, ಇದು ಸ್ವಲ್ಪ ಹರ್ಟ್ ಆಗ್ಬೋದೇನೋ ಹ್ಯೂಮನ್ ಎಮೋಷನ್ಸ್ಗೆ, ಆದರೂ ಕೇಳ್ತೀನಿ, ರೇಪ್ ಮಾಡಕ್ಕೆ ಅಂತ ಒತ್ಕೊಂಡು ಹೋದವನು ಯಾರಾದ್ರೂ ಊಟ ಕೊಡಿಸ್ತಾನ? ನೋಡ್ರಿ, ಬರ್ಬರವಾಗಿ ಹತ್ಯೆ ಮಾಡ್ದ, ಕೊಂದಾಕ್ದ ಮಗುನ, ಕೊಂದಾಕದಂತ ಮಗುಗೆ ಊಟ ತಿನ್ನಿಸ್ಬಿಟ್ಟು ಯಾರಾದ್ರೂ ಕೊಂದಾಕ್ತಾರ? ಊಟ ತಿನ್ನಿಸ್ಬಿಟ್ಟು ಆಯ್ತಪ್ಪ, ರೇಪ್ ಮಾಡಿಸ್ಕೊತಾ ಇರೋಳು ಊಟ ತಿನ್ನು ತಿನ್ನು ಅಂದ್ರೆ ತಿಂದ್ಬಿಡ್ತಾಳ. ಆಯ್ತಪ್ಪ, ನೀವು ಇನ್ನೂ ಒಂದು ವಿಕೃತಿ ಹೇಳ್ಬೇಕು ಅಂತಂದ್ರೆ ಅವಳು ಬಾಯಿಗೆ ತುರ್ಕಿರ್ಬೇಕು ಆ ಊಟನ. ಯಾರಿಗೆ ಅಂತ ಇಂಟ್ರೆಸ್ಟ್ ಏನಿದೆ? ಅವಳು ಊಟ ತಿಂದ್ರೇನು ಬಿಟ್ರೇನು, ಅವ್ನು ಹೋಗಿರೋದು ಏನೋ ಕಚಡ ಕೆಲಸ ಮಾಡಕ್ಕೆ, ಆ ಕಚಡ ಕೆಲಸ ಮಾಡ್ಕೊಂಡು ಮುಗಿಸ್ಬಿಟ್ಟು ಬರ್ತಾನೆ, ಅವನು ಯಾಕೆ ಅದನ್ನೆಲ್ಲ ಮಾಡ್ದ? ಈ ಒಂದು ಪ್ರಶ್ನೆನ ಯಾರು ಯೋಚನೆ ಮಾಡಲೇ ಇಲ್ಲ. ನಾನು ಅದಕ್ಕೆ ಸ್ಟ್ರಾಂಗ್ ಆಗಿ ಯಾಕೆ ವಿಠಲ್ ಗೌಡನ ಮೇಲೆ ಅನುಮಾನಗಳು ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ, ಆ ಊಟ ನೇತ್ರಾವತಿಯ ಎದುರುಗಡೆ ಇರುವಂತಹ ವಿಠಲ್ ಗೌಡನ ಹೋಟೆಲ್ನ ಊಟನೇ ಯಾಕೆ ಆಗಿರಬಾರ್ದು ಅಂತ ಅನುಮಾನ. ನಾನು ಜಡ್ಜ್ಮೆಂಟ್ ಕೊಡ್ತಾ ಇಲ್ಲ, ನಾನು ಅನುಮಾನ ವ್ಯಕ್ತಪಡಿಸ್ತಾ ಇದ್ದೇನೆ. ಆಮೇಲೆ ನೋಡಿ, ಇನ್ನೂ ಒಂದು ವಿಚಾರ ಇವ್ರುಗಳದ್ದು, ಈ ಪುರಂದರ್ ಗೌಡ ಅಂತಿದ್ದಾನೆ, ಇವ್ರ ತಮ್ಮ, ವಿಠಲ್ ಗೌಡನ ತಮ್ಮ.
ಈ ವ್ಯಕ್ತಿ ದೀಪಕ್ ಗೋಸ್ಲೆ ಅನ್ನುವಂತಹ ಒಂದು ಇಯರಿಂಗ್ಗೆ ಬರೋಕ್ಕೆ 15-16 ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕಂತೆ. ಕೇಳಿದ್ ನನಗೂ ಗೊತ್ತಿಲ್ಲ. ಅಂತಹ ಲಾಯರನ್ನ ಇಟ್ಕೊಂಡು ನಿನ್ನೆ ರಿಟ್ ಅರ್ಜಿ ಸಲ್ಲಿಸಿದ್ದಾರೆ ಬಂಗ್ಲೆಗುಡ್ಡದ ಪ್ರಕರಣಕ್ಕೆ ಸಂಬಂಧಿಸಿದಂತೆ. ಅದು ಮೋಸ್ಟ್ಲಿ ವಿಡಿಯೋ ಮುಗಿದ ಮೇಲೆ ಒಂದಷ್ಟು ಅಪ್ಡೇಟ್ಗಳು ಬರ್ಬೋದೇನೋ. ಇವತ್ತಿದೆ ಹಿಯರಿಂಗ್, ಅದು ಬಂದ ಮೇಲೆ ನಾನು ಏನಿದೆ ನಿಮ್ಗೆ ಅದನ್ನ ಮತ್ತೆ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ನೋಡಿ, ಮಬ್ಬಾಗಬೇಡಿ, ನಾನು ನಂಬೇಡಿ, ನಂಬಿ, ನನ್ನ ನಂಬಿ, ಅವ್ರ ನಂಬಿ ಅಂತ ಹೇಳಲ್ಲ, ಮಬ್ಬಾಗಬೇಡಿ ಅಷ್ಟೇ. ಸತ್ಯಾಸತ್ಯತೆ ನಿಮ್ಮ ಮನ್ಸಲ್ಲಿ ತಗೊಳ್ಳಿ, ನೀವು ಸತ್ಯಶೋಧನ ನಿಮ್ಮ ಮನ್ಸಲ್ಲಿ ಮಾಡಿ. ಇಲ್ಲಿ ಹಿಂಗೆ ನಡೆದಿದೆ ಅಂತಂದ್ರೆ ನೀವು ಯೋಚನೆ ಮಾಡಿ ನೋಡ್ರಿ. ಇವತ್ತಿನ ಪ್ರಕರಣದಲ್ಲಿ ಬುರುಡೆ ಗ್ಯಾಂಗು ರಾಜ್ಯದ ಜನರ ಮುಂದೆ ಬೆತ್ತಲಾಗಿ ನಿಂತೋಗಿದೆ. ಇವರನ್ನ ಈಗ ನಂಬುತ್ತೀರಾ ಅಂತಂದ್ರೆ ನೀವು ಒಂದ್ಸಲ 100 ಸಲ ಯೋಚನೆ ಮಾಡ್ಬೇಕು. ನನ್ನ ನಂಬಿ ಅಂತ ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಿರೋ ಸತ್ಯನೋ ಸುಳ್ಳೋ ನಾನು ಹೇಳ್ತೇನೆ. ನಾನು ಡೌಟ್ ಎಕ್ಸ್ಪೆಕ್ಟ್ ಮಾಡಿ ನಾನು ಡೌಟ್ನ ಔಟ್ಸೋರ್ಸ್ ಮಾಡ್ತಾ ಇದ್ದೀನಿ, ನಿಮ್ಮ ಹತ್ರ ಕೊಡ್ತಾ ಇದ್ದೀನಿ. ಅದನ್ನ ನೀವು ಯಾವ ರೀತಿ ತಗೊಳ್ತೀರಾ ಅದನ್ನ ತಗೊಳ್ಳಿ. ಸೌಜನ್ಯಳಿಗೆ ನ್ಯಾಯ ಬೇಕು ಅಂತಂದ್ರೆ ವಿಚಾರಣೆ ಇನ್ನೊಂಚೂರು ಗಟ್ಟಿಯಾಗಿ ಆಗಬೇಕು ಅಂತ ಅನ್ಸುತ್ತೆ. ಮತ್ತೆ ಸಿಗ್ತೇನೆ, ಇನ್ನಷ್ಟು ವಿಚಾರಗಳನ್ನ, ಹೆಚ್ಚಿನ ಮಾಹಿತಿಗಳನ್ನ, ಹೆಚ್ಚಿನ ಡೌಟ್ಗಳನ್ನ ತಗೊಂಡು ಬಂದು ಈ ಒಂದು ಪ್ರಕರಣದ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋ ಕೆಲಸ ಮಾಡೋಣ. ಮತ್ತೆ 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 ನಿಮಗೆ ಸಿಗ್ತಾನೆ ಇರ್ತೀನಿ. ನಮಸ್ಕಾರ.